ಸ್ಪರ್ಧಾ ಮಿತ್ರರೇ, ನಾವು ರೇಖಾಗಣಿತದ ಮತ್ತೊಂದು ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ಯಾಕಪ್ಪ ಅಂದರೆ ಈ ಅಧ್ಯಾಯದ ಮೇಲೆ ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂನಲ್ಲಿ ಆಗಿರ್ಬೋದು, ಒಂದು ಪ್ರಶ್ನೆ ಫಿಕ್ಸ್ ಇರ್ತಾ ಇದೆ. ಹೀಗಾಗಿ ಒಂದು ಸ್ವಲ್ಪ ಈ ಅಧ್ಯಾಯವನ್ನು ನೋಡೋಣ. ಏನು ಇದು ಈಗಾಗಲೇ ನೈನ್ತಕ್ಕಿದೆ, ಹಾಗೆ ಏಯ್ತಕ್ಕೂ ಇದೆ. ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡೋಣ. ಏನು ಚತುರ್ಭುಜ ಅಂದ್ರೇನು? ಸರಳವಾಗಿ ಹೇಳಬೇಕಾಗಿತ್ತು ಅಂದರೆ ನಾಲ್ಕು ಬಾಹುಗಳಿಂದ ಆವೃತವಾಗಿರುವ ರೇಖಾಕೃತಿಯನ್ನು ಚತುರ್ಭುಜ ಅಂತ ಕರಿತಾ ಇದ್ದಾವೆ. ಇನ್ನು ಒಂದು ಸ್ವಲ್ಪ ಅರ್ಥಪೂರ್ಣವಾಗಿ ಅಂದರೆ ನಾಲ್ಕು ಬಿಂದುಗಳಲ್ಲಿ ಮೂರು ಬಿಂದುಗಳು ಏಕರೇಖಾಗತವಲ್ಲದ ಬಿಂದುಗಳಾಗಿದ್ದು ಆ ನಾಲ್ಕು ಬಿಂದುಗಳನ್ನು ರೇಖಾಖಂಡದಿಂದ ಸೇರಿಸಿದಾಗ ಉಂಟಾದ ಆಕೃತಿಯನ್ನು ನಾವೇನು ಕರಿತೇವೆ? ಚತುರ್ಭುಜ ಅಂತ ಕರಿತಾ ಇದ್ದೇವೆ. ಇನ್ನು ಚತುರ್ಭುಜದ ಲಕ್ಷಣಗಳನ್ನು ನೋಡಿದ್ರೆ ನಾಲ್ಕು ಶೃಂಗಗಳು, ನಾಲ್ಕು ಕೋನಗಳು, ನಾಲ್ಕು ಬಾಹುಗಳು. ಟೋಟಲ್ ಎಷ್ಟು ಶೃಂಗಗಳು? ನಾಲ್ಕು, ಬಾಹುಗಳು ನಾಲ್ಕು, ಕೋನಗಳ ನಾಲ್ಕು. ಇನ್ನು ಚತುರ್ಭುಜದಲ್ಲೇ ಎರಡು ಕರ್ಣಗಳನ್ನು ರಚಿಸಬಹುದು. ಕರ್ಣ ಅಂದರೆ ಏನು ನೋಡ್ರಿ, ಚತುರ್ಭುಜದ ಅಭಿಮುಖ ಶೃಂಗಗಳನ್ನು ಸೇರಿಸುವ ರೇಖೆ ಅಂದರೆ ಎ ಸಿಯನ್ನು ಸೇರಿಸಿದಾಗ, ರೈಟ್ ರೀ, ಈ ರೀತಿ ಇದಕ್ಕೆ ಕರ್ಣ ಅಂತ ಕರಿತೇವೆ. ಇನ್ನು ಚತುರ್ಭುಜದ ಮೂರು ಸಾರಿ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮೂರುನೂರ ಅರವತ್ತು ಡಿಗ್ರಿ. ಯಾವುದೇ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಎಕ್ಸಾಂಪಲ್, ಸೊ ಬಹುಭುಜಾಕೃತಿಯಲ್ಲಿ ಹೇಳಿದೆ ನೋಡ್ರಿ. ಬಹುಭುಜಾಕೃತಿಯಲ್ಲಿ ಎಷ್ಟು ತ್ರಿಭುಜಗಳದಾವ? ಎರಡ ಎರಡು ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು, ಇನ್ನೊಂದ್ರದ್ದು ನೂರ ಎಂಬತ್ತು, ಎರಡು ಸೇರಿದರೆ ಮುನ್ನೂರ ಅರವತ್ತು. ಯಾವುದೇ ಚತುರ್ಭುಜ ತಗೊಳ್ರಿ, ಅದರದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿರುತ್ತೆ. ಅದೇ ರೀತಿ ಆ ಯಾವುದೇ ಚತುರ್ಭುಜ ತಗೊಳ್ರೆ ಅದರ ಬಾಹ್ಯ ಕೋನಗಳ ಮೊತ್ತನೂ ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತಾ ಇದೆ. ಸೊ ಒಂದು ಡಿಗ್ರಿ ಮೂರು ಡಿಗ್ರಿ ಕೊಟ್ಟು ಒಂದು ಡಿಗ್ರಿ ಕಂಡುಹಿಡಿಯತ್ತೆ ಹೇಳ್ತಾನೆ, ಅಥವಾ ನಾಲ್ಕು ಅನುಪಾತ ಕೊಟ್ಟು ದೊಡ್ಡ ಕೋನದ ಅಳತೆ ಎಷ್ಟು, ಚಿಕ್ಕ ಕೋನದ ಅಳತೆ ಎಷ್ಟು ಅಂತ ಕೇಳಿ ಹೇಳಿ ಈ ರೀತಿ ಕೇಳ್ತಿರ್ತಾನೆ. ಇನ್ನು ಚತುರ್ಭುಜದ ವಿಧಗಳನ್ನು ನೋಡಿದಾಗ ಚತುರ್ಭುಜದಲ್ಲಿ ಎರಡು ವಿಧಗಳದಾವ. ಒಂದು ಸಮಾಂತರ ಚತುರ್ಭುಜ, ಇನ್ನೊಂದು ಸಮಾಂತರವಲ್ಲದ ಚತುರ್ಭುಜ. ಎಸ್, ಸಮಾಂತರ ಚತುರ್ಭುಜ ಅಂದರೆ ಎರಡು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುವ ಚತುರ್ಭುಜ. ಅಂದರೆ ಎರಡು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರಬೇಕು. ಇಲ್ಲಿ ಬರಬೇಕು ಏನ, ಎರಡು ಜೊತೆ ಯಾವ ಬಾಹು ರೀ? ಅಭಿಮುಖ ಬಾಹುಗಳು ಸಮಾಂತರವಾಗಿರಬೇಕು. ಅದಕ್ಕೆ ಸಮಾಂತರ ಚತುರ್ಭುಜ ಅಂತ ಕರಿತಾ ಇದ್ದಾವ. ಇನ್ನು ಸಮಾಂತರ ಚತುರ್ಭುಜದಲ್ಲಿ ಮೊನ್ನೆದು ಆಯತ, ಆಮೇಲೆ ಚೌಕ, ಆಮೇಲೆ ವಜ್ರಾಕೃತಿ. ಸೊ ಸಮಾಂತರ ಚತುರ್ಭುಜದ ವಿಧಗಳು ಯಾವ್ಯಾವ ಅಂದರೆ ಚೌಕ, ಆಯತ, ವಜ್ರಾಕೃತಿ. ಇನ್ನು ಸಮಾಂತರವಲ್ಲದ ಚತುರ್ಭುಜ ಅಂದರೆ ಬಾಹುಗಳು ಸಮಾಂತರ ಇರ್ಬೋದು, ಇರಲಿಕ್ಕಿಲ್ಲ. ಆದರೆ ಒಂದು ಜೊತೆ ಬಾಹು ಮಾತ್ರ ಸಮಾಂತರ ಇರಬೇಕು, ಇಲ್ಲ ಅದು ಇಲ್ಲ ಅಂದ್ರೂ ನಡೀತದ. ಅಂತಹ ಚತುರ್ಭುಜಗಳನ್ನು ಸಮಾಂತರವಲ್ಲದ ಚತುರ್ಭುಜ ಅಂತ ಕರಿತಾ ಇದ್ದೇವೆ. ಅವುಗಳಲ್ಲಿ ಪತಂಗ, ತ್ರಾಪಿಜ್ಯ ಮತ್ತು ಸಮದ್ವಿಬಾಹು ತ್ರಾಪಿಜ್ಯ ಸಾಮಾನ್ಯ ಚತುರ್ಭುಜಗಳು ಬರ್ತಾ ಇದ್ದಾವೆ.
ಇನ್ನು ಲಕ್ಷಣಗಳ ಬಗ್ಗೆ ಸ್ವಲ್ಪ ನೋಡೋಣ. ಯಾಕಪ್ಪ ಅಂದರೆ ಲಕ್ಷಣಗಳ ಮೇಲೆ ಈಗಾಗಲೇ ನಾನು ನೋಡಿದಂತೆ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ ಬಂದದ ನೋಡ್ರಿ. ಏನು ಸಮಾಂತರ ಚತುರ್ಭುಜದ ಲಕ್ಷಣಗಳು? ಸೊ ಅಭಿಮುಖ ಬಾಹುಗಳು ಏನಾಗಿರ್ತಾವ? ಸಮ ಆಗಿರ್ತಾವ. ಎ ಬಿ ಸಿ ಡಿ ನೋಡ್ರಿ, ಈ ಬಾಹುಗೆ ಈ ಬಾಹು, ಈ ಬಾಹುಗೆ ಈ ಬಾಹು ಸಮಾಂತರವಾಗಿರ್ತಾ ಇದೆ. ಸಾರಿ, ಸಮಾಂತರ ಮತ್ತು ಸಮವಾಗಿರ್ತಾವೆ. ಇನ್ನು ಅಭಿಮುಖ ಕೋನಗಳು ಸಮ. ಕೋನ ಡಿ ಮತ್ತು ಕೋನ ಬಿ, ಹಾಗೆ ಕೋನ ಎ ಮತ್ತು ಕೋನ ಸಿ ಅಭಿಮುಖ ಕೋನಗಳು ಸಮನಾಗಿರ್ತಾ ಇದ್ದಾವ. ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ. ಈಗ ಎಕ್ಸಾಂಪಲ್ ನೋಡ್ರೆ, ಒಂದು ಸಮಾಂತರ ಚತುರ್ಭುಜ ತೆಗಿತಾ ಇದ್ದಾನೆ. ಈಗ ಒಂದು ಕರ್ಣವನ್ನು ಎಳೆದ್ನಿ ಅಂದರೆ ಇವೆರಡು ಸಮಾಂತರ ಚತುರ್ಭುಜ ಆಗ್ತಾ ಇದ್ದಾವೆ. ಯಾಕ? ಅಭಿಮುಖ ಬಾಹುಗಳು ಸಮರೇ ಒಂದು, ಈ ಬಾಹು ಈ ಬಾಹು, ಆದರೆ ಅವುಗಳಿಂದ ಉಂಟಾದ ಕೋನ ಸಮ ಆಯಿತು. ಹಾಗಾದರೆ ಒಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನ, ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನ ಸಮನಾಗಿದ್ದರೆ ಎರಡೂ ತ್ರಿಭುಜಗಳು ಸರ್ವಸಮ. ಸೊ ಯಾವುದು ಅಂದರೆ ಕೋನ ಬಾಹು ಕೋನ ಸಿದ್ಧಾಂತ, ತ್ರಿಭುಜಗಳ ಸಿದ್ಧಾಂತ ನೋಡಿದೇವಲ್ರಿ, ಆ ರೀತಿಯಾಗಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಅಂದರೆ ಇವೆರಡೂ ಕರ್ಣವನ್ನು ಎಳೆತೀನಿ ಈಗ. ಎಳೆದಾಗ ಈ ಭಾಗ ಈ ಭಾಗ ಸಮ ಇರ್ತಾವ, ಮತ್ತು ಈ ಭಾಗ ಈ ಭಾಗ ಏನಕ್ಕವ ಸಮ ಇರ್ತಾವ. ಅದಕ್ಕೆ ಅರ್ಧಿಸುತ್ತವೆ ಅಂತಾನೆ, ಛೇದಿಸುತ್ತವೆ ಅಂದಿಲ್ರಿ, ಅರ್ಧಿಸುತ್ತವೆ. ನೆಕ್ಸ್ಟ್ ಇದ್ರದ್ದು ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂದರೆ ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಅಸಮನಾಗಿರುತ್ತವೆ. ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಅರ್ಧಿಸುತ್ತವೆ ಮತ್ತು ಸಮನಾಗಿರೋದಿಲ್ಲ. ಈ ಪ್ರಶ್ನೆ ಕೇಳಿತ್ತು, ಯಾವ ಚತುರ್ಭುಜದಲ್ಲಿ ಕರ್ಣಗಳು ಸಮನಾಗಿರುತ್ತವೆ? ಕೊಟ್ಟಿದ್ದ ಸಮಾಂತರ, ವಜ್ರಾಕೃತಿ, ಆಯತ ಮತ್ತು ತ್ರಾಪಿಜ್ಯ. ಇದರಲ್ಲಿ ಆಯತ ಸರಿಯಾಗಿತ್ತು. ಒಂದು ಪ್ರಶ್ನೆ ಬಂದಿತ್ತು, ಸೇಮ್ ಬಂದಿತ್ತು ರೀ. ನೆಕ್ಸ್ಟ್, ಅಭಿಮುಖ ಶೃಂಗಗಳ ಕೋನಾರ್ಧಕಗಳು ಸಮಾಂತರವಾಗಿರುತ್ತವೆ. ನೋಡ್ರಿ, ಇಲ್ಲಿ ಹೊಡೆದೇನೆ, ಈ ಕೋನ ಡಿ ಎಸ್ ಕೋನಾರ್ಧಕ, ಕೋನ ಬಿ ಎ ಕೋನಾರ್ಧಕ ಹೇಳದೇನೆ. ಇವೆರಡೂ ಬಾಹುಗಳು ಹೆಂಗದಾವ ಅಂತ ಸಮಾಂತರವಾಗಿರ್ತಾವ ಅಂತ ಹೇಳ್ತಾನೆ. ನೆಕ್ಸ್ಟ್, ಅನುಕ್ರಮ ಕೋನಾರ್ಧಕಗಳ ನಡುವಿನ ಕೋನವು ಲಂಬ ಕೋನವಾಗಿರ್ತದೆ. ಇಲ್ಲಿ ಉಂಟಾಗಿರುವಂಥ ಕೋನ ಯಾವ ಕೋನ ಆಗಿರ್ತದೆ ಅಂದ್ರೆ ಲಂಬ ಕೋನ ಉಂಟಾಗಿರ್ತದೆ ರೀ. ನೆಕ್ಸ್ಟ್, ಅನುಕ್ರಮ ಕೋನಗಳ ಸರಳ ಕೋನ ಪೂರಕಗಳಾಗಿರುತ್ತವೆ. ಅಂದರೆ ಇವೆರಡೂ ಕೋನಗಳ ಅಳತೆ ನೂರ ಎಂಬತ್ತು ಡಿಗ್ರಿಗೆ ಸಮ ಆಗಿರ್ತವೆ. ಈ ಈ ಕೋನ ಡಿ ಮತ್ತು ಕೋನ ಸಿ ಯ ಮೊತ್ತ, ಅಥವಾ ಕೋನ ಬಿ ಮತ್ತು ಕೋನ ಸಿ ಯ ಮೊತ್ತ, ಅಥವಾ ಕೋನ ಎ ಮತ್ತು ಕೋನ ಬಿ ಯ ಮೊತ್ತ, ಅಥವಾ ಕೋನ ಎ ಮತ್ತು ಕೋನ ಡಿ ಯ ಮೊತ್ತ ನೂರ ಎಂಬತ್ತು ಇರ್ತದ. ನೆಕ್ಸ್ಟ್, ನಾಲ್ಕು ಒಳಕೋನಗಳ ಕೋನಾರ್ಧಕಗಳು ಉಂಟಾಗುವ ಆಕೃತಿಯ ಆಯತ. ಅಂದ್ರೆ ಇಲ್ಲಿ ಕೋನಾರ್ಧಕ ರಚನೆ ಮಾಡೀನಿ, ಇಲ್ಲೊಂದು ಆಕೃತಿ ಉಂಟಾಗ್ಯದ ನೋಡ್ರಿ. ಈ ಆಕೃತಿ ಏನಾಗಿರ್ತದಂದ್ರೆ ಆಯತ ಆಗಿರ್ತದ ಅಂತ ಹೇಳಿ ಹೇಳ್ತಾ ಇದ್ದಾನ. ನೆಕ್ಸ್ಟ್, ಆಯತದ ನೆಕ್ಸ್ಟ್ ವಿಧಾನ, ಸಮಾಂತರ ಚತುರ್ಭುಜದಲ್ಲಿ ಯಾವುದೇ ಒಂದು ಕೋನವು ಲಂಬ ಕೋನ ಆಗಿತ್ತು ಅಂದರೆ ಅದಕ್ಕೆ ಆಯತ ಅಂತ ಕರಿತಾ ಇದ್ದಾವೆ. ನಾವು ನೋಡ್ಬೋದು ಆಯತ ಈ ರೀತಿಯಾಗಿರುವಂಥ ಆಕೃತಿಯನ್ನು ನಾವು ರಚನೆ ಮಾಡ್ತಾ ಇದ್ದೇವೆ. ಆಯತ ಅಂದ ತಕ್ಷಣ ಇಲ್ಲಿ ಆಯತವು ಸಮಾಂತರ ಚತುರ್ಭುಜದ ಕೆಲವು ಲಕ್ಷಣಗಳನ್ನು ಹೊಂದಿರ್ತಾ ಇದೆ. ಏನು? ಅಭಿಮುಖ ಬಾಹುಗಳು ಸಮ ಆಗಿರ್ತಾವ, ಆನಂತರ ಅಭಿಮುಖ ಕೋನಗಳು ಸಮ ಆಗಿರ್ತಾವ, ಆನಂತರ ನಾಲ್ಕು ಕೋನಗಳ ಅಳತೆ ಲಂಬ ಕೋನ ಆಗಿರುತ್ತೆ, ನಾಲ್ಕು ಕೋನಗಳ ಅಳತೆ ಲಂಬ ಕೋನಗಳಾಗಿರ್ತಾವ. ಆಮೇಲೆ ಇಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಆಮೇಲೆ ಕರ್ಣಗಳು ಸಮನಾಗಿರುತ್ತವೆ. ನೆಕ್ಸ್ಟ್ ಅದಾದಮೇಲೆ ಪ್ರತಿ ಕರ್ಣವು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸ್ತದ, ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸ್ತಾ ಇದೆ. ಇನ್ನು ಎರಡು ಅನುಕ್ರಮ ಪಾರ್ಶ್ವಕೋನಗಳ ಮೊತ್ತನೂ ನೂರ ಎಂಬತ್ತು ಡಿಗ್ರಿ ಆಗಿರ್ತದ. ಇನ್ನು ಕೆಲವು ಲಕ್ಷಣಗಳದಾವ. ಇನ್ನು ನೋಡ್ರಿ, ಏನಪ್ಪ ಅಂದರೆ ಆಯತದ ಅಭಿಮುಖ ಬಾಹುಗಳ ಅಥವಾ ಆಯತದ ಬಾಹುಗಳ ಮಧ್ಯಬಿಂದುಗಳನ್ನು ಕ್ರಮವಾಗಿ ಸೇರಿಸಿದಾಗ ಒಳಭಾಗದಲ್ಲಿ ಉಂಟಾಗುವ ಆಕೃತಿ ಯಾವುದಂದ್ರೆ ವಜ್ರಾಕೃತಿ. ಯಾವುದ್ರಿ? ವಜ್ರಾಕೃತಿ. ನೆಕ್ಸ್ಟ್ ಅದಾದಮೇಲೆ ಅಭಿಮುಖ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಅಭಿಮುಖ ಬಾಹುಗಳಿಗೆ ಸಮಾಂತರವಾಗಿರ್ತದೆ. ಅಂದರೆ ಈ ಎರಡು ಬಾಹು ಸಮಾಂತರ ಅದಾವ, ಅವುಗಳಲ್ಲಿ ಒಂದು ಇನ್ನೊಂದು ಅಭಿಮುಖವಾಗಿರುವಂಥ ಬಾಹುವನ್ನು ರಚನೆ ಮಾಡಿದೇವಂದ್ರೆ ಈ ಮೂರೂ ಬಾಹುಗಳು ಹೆಂಗಿರ್ತಾವ ಅಂತ ಹೇಳ್ತಾನಂದ್ರೆ ಸಮಾಂತರವಾಗಿರ್ತಾವ ಅಂತ ಹೇಳ್ತಾನ. ಇನ್ನು ಒಂದು ವೃತ್ತ ತೆಗಿನ, ಆ ವೃತ್ತದಲ್ಲಿ ಆಯತವನ್ನು ಅಂತಸ್ಥವಾಗಿರಿಸಬಹುದು. ವೃತ್ತದಲ್ಲಿ ಆಯತವನ್ನು ಅಂತಸ್ಥವಾಗಿರಿಸಬಹುದು ಅಂದರೆ ವೃತ್ತದೊಳಗಡೆ ಆಯತವನ್ನು ರಚನೆ ಮಾಡಬಹುದು. ಅಂದರೆ ಆಯತದ ನಾಲ್ಕು ಶೃಂಗಗಳು ವೃತ್ತದ ಮೇಲಿರ್ತಾವ. ಇದಕ್ಕೆ ನಾವು ಚಕ್ರೀಯ ಚತುರ್ಭುಜ ಅಂತಲೂ ಕರಿತಾ ಇದ್ದೇವೆ. ಆದರೆ ಆಯತದಲ್ಲಿ ವೃತ್ತವನ್ನು ಅಂತಸ್ಥವಾಗಿರಿಸಲು ಸಾಧ್ಯವಿಲ್ಲ. ನೆಕ್ಸ್ಟ್ ವಜ್ರಾಕೃತಿ. ಎಲ್ಲ ಬಾಹುಗಳು ಸಮನಾಗಿರುವ ಸಮಾಂತರ ಚತುರ್ಭುಜವನ್ನು ವಜ್ರಾಕೃತಿ ಅಂತ ಕರಿತೇವೆ. ನಾಲ್ಕು ಬಾಹುಗಳು ಸಮನಾಗಿರುವಂತಹ ಒಂದು ಸಮಾಂತರ ಚತುರ್ಭುಜ ಅಂದರೆ ಈ ಬಾಹು, ಈ ಬಾಹು, ಈ ಬಾಹು ಸಮನಾಗಿರ್ತಾ ಇದ್ದಾವೆ, ಎಲ್ಲ ಬಾಹುಗಳು ಸಮನಾಗಿರ್ತವೆ. ಅದೇ ರೀತಿ ಅಭಿಮುಖ ಕೋನಗಳು ಸಮನಾಗಿರುತ್ತವೆ.
ನೆಕ್ಸ್ಟ್, ಕರ್ಣಗಳು ಪರಸ್ಪರ ಹೆಂಗೆ ಅರ್ಧಿಸ್ತಾವ ಅಂದ್ರೆ ಲಂಬವಾಗಿ ಅರ್ಧಿಸುತ್ತವೆ. ಅಂದರೆ ಅಲ್ಲಿ ಲಂಬಕೋನ ಉಂಟಾಗ್ತದ ಅಥವಾ ಲಂಬಕೋನ ತ್ರಿಭುಜ ಉಂಟಾಗ್ತಾ ಇದೆ. ಇನ್ನು ಈ ಕರ್ಣಗಳೇನಪ್ಪ ಅಂದರೆ ಪ್ರತಿಯೊಂದು ಕರ್ ಕೋನದ ಕೋನಾರ್ಧಕ ರೇಖೆ, ಪ್ರತಿಯೊಂದು ಕೋನದ ಕೋನಾರ್ಧಕ ರೇಖೆ ಅಂದರೆ ಕೋನಾರ್ಧಕ ರೇಖೆ ಅಂದರೆ ಕೋನಗಳನ್ನು ಸಮನಾಗಿ ಎರಡು ಭಾಗ ಮಾಡುವಂತಹ ರೇಖೆಯನ್ನು ಕೋನಾರ್ಧಕ ರೇಖೆಗಳು ಅಂತ ಕರಿತಾ ಇದ್ದಾವೆ. ಇನ್ನು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಆದರೆ ಸಮನಾಗಿರೋದಿಲ್ಲ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಆದರೆ ಸಮನಾಗಿ ಇರೋದಿಲ್ಲ. ಇದು ವಜ್ರಾಕೃತಿ ಒಂದು ಲಕ್ಷಣಗಳು. ಇನ್ನು ನೆಕ್ಸ್ಟ್ ಚೌಕ. ನೆಕ್ಸ್ಟ್ ನೋಡ್ರಿ, ಚೌಕ ಏನ? ಆಯತದ ಯಾವುದೇ ಒಂದು ಜೊತೆ ಅನುಕ್ರಮ ಬಾಹುಗಳು ಸಮನಾಗಿದ್ದರೆ ಅದನ್ನು ಚೌಕ ಅಂತ ಕರಿತಾ ಇದ್ದಾವೆ. ಆಯತದ ಅನುಕ್ರಮ ಬಾಹುಗಳು ಸಮನಾಗಿದ್ದರೆ ಅದನ್ನು ಏನಂತ ಕರಿತಾ ಇದ್ದೇವೆ ಅಂದರೆ ಚೌಕ ಅಂತ ಕರಿತಾ ಇದ್ದೇವೆ. ಹಾಗಾದರೆ ಇನ್ನು ಚೌಕದಲ್ಲಿ ನಾಲ್ಕು ಬಾಹುಗಳು ಸಮನಾಗಿರ್ತಾ ಇದ್ದಾವೆ. ಅದೇ ರೀತಿ ನಾಲ್ಕು ಕೋನಗಳು ಲಂಬ ಕೋನಗಳಾಗಿರ್ತಾ ಇದ್ದಾವೆ. ಅದೇ ರೀತಿಯಾಗಿ ಕರ್ಣಗಳು ಸಮನಾಗಿರುತ್ತವೆ ಮತ್ತು ಲಂಬವಾಗಿ ಅರ್ಧಿಸುತ್ತವೆ. ಈ ಇವೆರಡೂ ಕರ್ಣಗಳ ಅಳತೆ ಸಮ ಆಗಿರ್ತದೆ ಮತ್ತು ಹೆಂಗೆ ಅಂದ್ರೆ ಅಲ್ಲಿ ಲಂಬ ಕೋನ ಉಂಟಾಗುವ ರೀತಿ ಅರ್ಧಿಸ್ತಾ ಇರ್ತಾವ. ಇನ್ನು ಕರ್ಣಗಳ ಅಭಿಮುಖ ಕೋನಗಳು ಅಭಿ ಕರ್ಣಗಳು ಅಭಿಮುಖ ಕೋನಗಳನ್ನು ಅರ್ಧಿಸುತ್ತವೆ. ಅಂದರೆ ಈ ಲಂಬಕೋನವನ್ನು ಎರಡು ಸಮಭಾಗವಾಗಿ ಮಾಡುವ ಅಥವಾ ಕೋನಾರ್ಧಕ ರೇಖೆಯತನ ಕರಿತಾ ಇದ್ದೇವೆ. ಯಾವುದನ್ನು? ಕರ್ಣಗಳನ್ನು ಮಾತ್ರ. ನೋಡ್ರಿ, ಕೋನಾರ್ಧಕ ರೇಖೆಗಳು ಕರ್ಣಗಳಾಗಿದ್ದು ವಜ್ರಾಕೃತಿ ಮತ್ತು ಚೌಕದಲ್ಲಿ ಮಾತ್ರ, ಆಯತ ಮತ್ತು ಸಮಾಂತರ ಚತುರ್ಭುಜದಲ್ಲಿ ಅಲ್ಲ. ಇನ್ನು ಪ್ರತಿಯೊಂದು ಕರ್ಣವು ಚೌಕವನ್ನು ಎರಡು ಸರ್ವಸಮ ಸಮದ್ವಿಬಾಹು ಲಂಬಕೋನ ತ್ರಿಭುಜ ಅಂದರೆ ಇವೆರಡೂ ನೋಡಿದೇವಿ ಅಂದರೆ ಯಾವತ್ತು ಕರಿತೇವೆ ಅಂದ್ರೆ ಕರ್ಣಗಳನ್ನು ಲಂಬಕೋನ ತ್ರಿಭುಜಗಳು ಹಾಕವ. ಅದರ ಜೊತೆಗೆ ಏನಾಗಿರ್ತಾವ ಅಂದ್ರೆ ಸಮದ್ವಿಬಾಹು ತ್ರಿಭುಜ ಅಂದರೆ ಇದು ನಾಲ್ಕು ಕರ್ಣಗಳು ಅರ್ಧಿಸಿದಾಗ ನಾಲ್ಕು ಕರ್ಣಗಳ ಭಾಗಗಳು ಸಮನಾಗಿರ್ತಾವೆ, ಸಾರಿ ಎರಡೂ ಕರ್ಣಗಳ ನಾಲ್ಕು ಭಾಗಗಳು ಸಮನಾಗಿರ್ತವೆ. ಅದಕ್ಕೆ ಸಮದ್ವಿಬಾಹು ಲಂಬಕೋನ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ. ಇನ್ನು ಚೌಕವನ್ನು ವೃತ್ತದಲ್ಲಿ ಅಂತಸ್ಥವಾಗಿರಿಸಬಹುದು. ಅಂದರೆ ವೃತ್ತದಲ್ಲಿ ಚೌಕವನ್ನು ನಾಲ್ಕು ಶೃಂಗಗಳೇ ಬರುವಂತೆ ರಚಿಸ್ಬೋದು. ಅದೇ ರೀತಿ ಚೌಕದಲ್ಲಿ ನಾಲ್ಕು ಬಾಹುಗಳಿಗೆ ಟಚ್ ಆಗುವಾಗ ವೃತ್ತವನ್ನು ಅಂತಸ್ಥವಾಗಿರಿಸಬಹುದು. ಚೌಕದಲ್ಲಿ ವೃತ್ತವನ್ನು ಅಂತಸ್ಥವಾಗಿರಿಸಬಹುದು, ವೃತ್ತವನ್ನು ಚೌಕದಲ್ಲಿ ಅಂತಸ್ಥವಾಗಿರಿಸಬಹುದು. ಅದಕ್ಕೆ ಚಕ್ರೀಯ ಚತುರ್ಭುಜ ಅಂತ ಕರಿತೇವೆ. ಅಂದರೆ ಒಂದು ವೃತ್ತದಲ್ಲಿ ಚೌಕವನ್ನು ನಾವು ರಚನೆ ಮಾಡ್ತಾ ಇದ್ದೇವಲ್ಲ, ಇದಕ್ಕೆ ಚಕ್ರೀಯ ಅಂದರೆ ವೃತ್ತದ ಪರಿಧಿ ಮೇಲೆ ನಾಲ್ಕು ಚತುರ್ಭುಜದ ನಾಲ್ಕು ಬಿಂದುಗಳಿದ್ದು ಅಂದ್ರೆ ಚಕ್ರೀಯ ಚತುರ್ಭುಜ ಅಂತ ಕರಿತೇವೆ. ಇನ್ನು ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಮ. ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತಾ ಇದೆ. ಇನ್ನು ಚಕ್ರೀಯ ಚತುರ್ಭುಜದಲ್ಲಿ ಬಾಹ್ಯ ಕೋನವು ಪಾರ್ಶ್ವಕೋನದ ಅಂತರಾಭಿಮುಖ ಕೋನದ ಅಳತೆಗೆ ಸಮ. ಅಂದರೆ ಇಲ್ಲಿ ಎಳೆದೇವಿ ಅಂದರೆ ಈ ಹೊರಕೋನದ ಅಳತೆ ಈ ಬಾಜು ಕೋನದ ಅಭಿಮುಖ ಕೋನದ ಅಳತೆಗೆ ಸಮನಾಗಿರ್ತದೆ. ಇದು ಚಕ್ರೀಯ ಚತುರ್ಭುಜದ ಒಂದು ಲಕ್ಷಣ. ಇನ್ನು ತ್ರಾಪಿಜ್ಯ. ಚತುರ್ಭುಜದಲ್ಲಿ ಒಂದು ಜೊತೆ ಅಭಿಮುಖ ಬಾಹು ಸಮಾಂತರವಾಗಿದ್ದರೆ ಅದನ್ನು ತ್ರಾಪಿಜ್ಯ ಅಂತ ಕರಿತಾ ಇದ್ದೇವೆ. ಇಲ್ಲೊಂದು ಚಿತ್ರ ಇದೆ. ಈ ಎ ಬಿ ಮತ್ತು ಡಿ ಸಿ ಏನದಾವ, ಸಮಾಂತರ ಅದಾವ. ಸೊ ಇದಕ್ಕೆ ನಾವೇನು ಕರಿತೇವೆ ಅಂದ್ರೆ ತ್ರಾಪಿಜ್ಯ ಅಂತ ಕರಿತಾ ಇದ್ದೇವೆ. ಇನ್ನೊಂದು ಬರ್ತಾ ಇದೆ ಸಮಾಂತರ, ಇದು ಸಮದ್ವಿಬಾಹು ತ್ರಾಪಿಜ್ಯ ಅಂತ ಬರ್ತಾ ಇದೆ. ಏನು ಸಮಾಂತರವಲ್ಲದ ಬಾಹುಗಳು ಅಂದರೆ ಇವೆರಡು ಸಮಾಂತರ ಅದಾವಲ್ಲ, ಈ ಬಾಹುಗಳನ್ನು ಬಿಟ್ಟರೆ ಇವೆರಡೂ ಬಾಹುಗಳು ಸಮ ಆಗಿದ್ದು ಅಂದರೆ ಅದಕ್ಕೆ ಸಮದ್ವಿಬಾಹು ತ್ರಾಪಿಜ್ಯ ಅಂತ ಕರಿತಾ ಇದ್ದಾವೆ. ಇನ್ನು ಸಮದ್ವಿಬಾಹು ತ್ರಾಪಿಜ್ಯ ಅಥವಾ ತ್ರಾಪಿಜ್ಯದ ಲಕ್ಷಣಗಳನ್ನು ನೋಡೋಣ. ಕರ್ಣಗಳು ಪರಸ್ಪರ ಛೇದಿಸುತ್ತವೆ ಇಲ್ಲಿ ತ್ರಾಪಿಜ್ಯದಲ್ಲಿ. ಇನ್ನು ಸಮಾಂತರವಲ್ಲದ ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಸಮಾಂತರ ಬಾಹುಗಳಿಗೆ ಸಮನಾಗಿರ್ತದ. ಈ ರೀತಿ ಇರ್ತದಲ್ರಿ, ಈ ರೀತಿ ಇವೆರಡು ಸಮಾಂತರ ಅದಾವ. ಸೊ ಇವೆರಡು ಬಾಹುಗಳ ಮಧ್ಯ ಬಿಂದುಗಳನ್ನು ತಗೊಳ್ಳೋಣ. ಇವೆರಡೂ ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸಿದೇವಿ ಅಂದರೆ ಇವೆರಡೂ ಬಾಹುಗೆ ಮೂರನೇ ಬಾಹು ಹೆಂಗಿರ್ತದಂದ್ರೆ ಸಮಾಂತರವಾಗಿರ್ತಾ ಇದೆ. ಅದಾದಮೇಲೆ ಸಮಾಂತರವಲ್ಲದ ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಉದ್ದವು ಸಮಾಂತರ ಬಾಹುಗಳ ಉದ್ದದ ಮೊತ್ತದ ಅರ್ಧದಷ್ಟಿರ್ತದೆ. ಅಂದರೆ ಇದನ್ನು ಎ ಅನ್ನೋನು, ಇದನ್ನು ಬಿ ಅನ್ನೋನು, ಇದು ಸಿ ಅನ್ನೋನು. ಅಂದರೆ ಸಿ ವ್ಯಾಲ್ಯೂ ಹೆಂಗಿರ್ತದೆ ಅಂದ್ರೆ ಎ ಮತ್ತು ಬಿ ಕೂಡಿಸಿದ ಎರಡರಿಂದ ಭಾಗಾಕಾರ ಮಾಡಿದೆ ಅಂದರೆ ಸಿ ಬೆಲೆ ಸಿಗ್ತಾ ಇದೆ. ಅಂದರೆ ಎರಡು ಸಮಾಂತರ ರೇಖೆಗಳ ಮೊದಲಿಗೆ ಅವುಗಳ ಮೊತ್ತ ಮಧ್ಯಬಿಂದುವಿನಿಗೆ ಎಳೆದಂಥ ರೇಖೆಯ ಅರ್ಧದಷ್ಟಿರ್ತದ. ಆ ರೇಖೆಯು ಅವುಗಳ ಮೊತ್ತದ ಅರ್ಧದಷ್ಟಿರ್ತಾ ಇದೆ. ಇನ್ನು ಸಮದ್ವಿಬಾಹು ತ್ರಾಪಿಜ್ಯದಲ್ಲಿ ಒಂದು ಚಕ್ರೀಯ ಚತುರ್ಭುಜವ ಆದರೆ ಅದನ್ನು ವೃತ್ತದಲ್ಲಿ ಅಂತಸ್ಥವಾಗಿರ್ತದೆ. ಅಂದರೆ ಸಮದ್ವಿಬಾಹು ತ್ರಾಪಿಜ್ಯವನ್ನು ಕೂಡ ನಾವು ವೃತ್ತದಲ್ಲಿ ಇಡಬಹುದು. ಇನ್ನು ಸಮದ್ವಿಬಾಹು ತ್ರಾಪಿಜ್ಯದಲ್ಲಿ ಇನ್ನೊಂದು ವಿಶೇಷ ಲಕ್ಷಣ ಏನಪ್ಪ ಅಂದರೆ ಅಲ್ಲಿಗೆ ಕರ್ಣಗಳು ಕೂಡ ಏನಾಗಿರ್ತಾವ, ಸಮನಾಗಿರ್ತಾ ಇದ್ದಾವ. ಅದಾದಮೇಲೆ ಟ್ರಾಪಿಜ್ಯದಲ್ಲಿ ಕರ್ಣಗಳು ಸಮ ಇರೋದಿಲ್ಲ, ಸಮದ್ವಿಬಾಹು ತ್ರಾಪಿಜ್ಯದಲ್ಲಿ ಕರ್ಣಗಳು ಸಮನಾಗಿರ್ತಾವ. ಅದಾದಮೇಲೆ ಸಮದ್ವಿಬಾಹು ತ್ರಾಪಿಜ್ಯದಲ್ಲಿ ಪಾದಕೋನಗಳು ಸಮನಾಗಿರ್ತಾವ. ಸಮದ್ವಿಬಾಹು ತ್ರಾಪಿಜ್ಯದಲ್ಲಿ ಈ ಕೋನ ಈ ಕೋನ ಸಮ ಆಗಿರ್ತದ, ಈ ಕೋನ ಈ ಕೋನ ಸಮ ಆಗಿರ್ತದೆ. ಎಲ್ಲಿ? ಸಮದ್ವಿಬಾಹು ತ್ರಾಪಿಜ್ಯದಲ್ಲಿ. ಇನ್ನು ಪತಂಗ, ಎರಡು ಅನುಕ್ರಮ ಬಾಹುಗಳು ಸಮನಾಗಿದ್ದರೆ ಅದಕ್ಕೆ ಪತಂಗ ಅಂತ ಕರಿತೇವೆ. ಅಂದರೆ ಈ ರೀತಿಯಾಗಿ ಡಯಾಗ್ರಾಮ್ ಬರ್ಬೋದು ನಾವು. ಈ ಬಾಹು ಈ ಬಾಹು ಈ ಬಾಹು ಈ ಬಾಹು ಏನಾಗಿರ್ತಾವ? ಸಮ ಆಗಿರ್ತಾವ. ಎರಡು ಜೊತೆ ಅನುಕ್ರಮ ಬಾಹುಗಳು ಸಮನಾಗಿರ್ತಾವ. ಇನ್ನು ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಕರ್ಣಗಳು ಪರಸ್ಪರ ಲಂಬವಾಗಿ ಛೇದಿಸುತ್ತವೆ, ನಾಟ್ ಅರ್ಧಿಸುತ್ತವೆ. ಅರ್ಧಿಸುತ್ತವೆಗೂ ಮತ್ತು ಛೇದಿಸುವಕ್ಕೂ ಬೇರೆ ಬೇರೆ ಐತೆ. ಛೇದಿಸ್ತಾವ ಅಂದ್ರೆ ಸುಮ್ಮ ಹಂಗೆ ಹಾದೋಕವ, ಅರ್ಧಿಸುತ್ತವೆ ಅಂದ್ರೆ ಸಮನಾಗಿ ಭಾಗ ಮಾಡ್ಕೋತಾವ ಅಂದಂಗೆ. ಬಟ್ ಇಲ್ಲಿ ಛೇದಿಸುತ್ತವೆ.